ಸರ್ ನಮಸ್ತೆ, Nimma Vaani YouTube ಚಾನಲಿಂದ ಬಳಗಾರರು ಅಂತ ಮಾತಾಡ್ತೀನಿ ಸರ್.
ಹಾಂ, ಹೇಳಿ ಸರ್.
ಸರ್ ನಮಸ್ತೆ ಸರ್. ಸರ್ ನಿಮಗೆ ಈ Brigade Gateway railway track parallel road ನಿಮ್ಗೆ ಬರುತ್ತಾ sir?
Brigade gate?
Brigade Gateway apartment ಇದೆಯಲ್ಲ ಸರ್?
ಹಾಂ ಹಾಂ, ಇಲ್ಲಿ ಇದ್ರ ಹತ್ರ ಕಿರ್ಲೋಸ್ಕರ್ ಹತ್ರನಲ್ಲ?
ಹೌದು ಸರ್, ಹೌದು, ಕಿರ್ಲೋಸ್ಕರ್ ಪಕ್ಕ ಸರ್.
ಹಾಂ, ಹೇಳಿ. ಹಾಂ, ಹೇಳಿ ಸರ್.
ಆ ರೋಡಲ್ಲಿ ಬ್ರಿಗೇಡ್ ಗೇಟ್ವೇ ಗೇಟಿಂದ ಸ್ವಲ್ಪ ಮುಂದೆ ಬಂದರೆ ಒಂದು ಆ ಸೆಂಟ್ರಲ್ ಡಿವೈಡರ್ಗಳು ಇಟ್ಟಿದ್ದೀರಲ್ಲ ಸರ್, ಅದರಲ್ಲಿ ಫಸ್ಟು ಡಿವೈಡ್ರು ಯಾರೋ ಗಾಡಿ ಗುದ್ದಿ ರೋಡಿಗೆ ಬಿದ್ದಿದೆ ಸರ್.
ಹಾಂ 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 ಸರಿ ಸರ್, ಆಯಿತು, ಫೋನ್ ಮಾಡಿ ನಾನು.
ಅದು ಯಾರ ವ್ಯಾಪ್ತಿಗೆ ಬರುತ್ತೆ ಸರ್? ನಿಮ್ಮ ವ್ಯಾಪ್ತಿಗ, BBMP ವ್ಯಾಪ್ತಿಗ, BDA ವ್ಯಾಪ್ತಿಗ?
ಅದು ಆ್ಯಕ್ಚುಲಿ ಈ ಬ್ಯಾರಿಕೇಡ್ ಆದರೆ ನಮಗೆ ಬರುತ್ತೆ.
ಬ್ಯಾರಿಗೇಟ್ ಅಲ್ಲ ಸರ್, ಇದು ಕಾಂಕ್ರೀಟ್ ಬ್ಯಾರಿಗೇಟು ಸೆಂಟ್ರದ್ದು ಡಿವೈಡ್ರು.
ಸೆಂಟ್ರ್ ಡಿವೈಡರ್ ಆದರೆ ಅದು BBMPಗೆ ಬರೋದು ಆ್ಯಕ್ಚುಲಿ.
ಹಾಂ
ಬಟ್ ಆದರೆ ಇಬ್ಬರು ಕೋಆರ್ಡಿನೇಟಲ್ಲಿ ಕೆಲಸ ಮಾಡ್ತಾರೆ.
ಸರ್, BBMP ಬರಲಿ, ಟ್ರಾಫಿಕ್ ಪೊಲೀಸ್ ಬರಲಿ, BDA ಬರಲಿ ಅಥವಾ ನನಗೆ ಬರಲಿ, ಯಾರಾದರೂ ಗುದ್ಕೊಂಡ್ರೆ ಸರ್ ಖಂಡಿತವಾಗ್ಲೂ ಉಳಿಯೋ ಚಾನ್ಸಸ್ ಅಂತೂ ಇಲ್ಲ ಸರ್.
ಆಯ್ತು, ಫೋನ್ ಮಾಡಿ ಹೇಳ್ತೀನಿ.
ಕನಿಷ್ಠ ಐದು, ಹ್ಞೂ ಸರ್, ಕನಿಷ್ಠ ಐದು ಜನ ಕಷ್ಟಪಟ್ಟು ಎತ್ತಕ್ಕೆ ಹೋದ್ರೂ ಒಂದೇ ಒಂದು mm ಜರಗಲಿಲ್ಲ ಸರ್ ಅದು.
ಹಾಂ, ಹೌದಾ?
ಹಾಂ, ತುಂಬ ವೇಟ್ ಇದೆ, ಎತ್ತಕ್ಕಾಗಲಿಲ್ಲ. ಕೊನೆಗೆ ಒಂದೆರಡು ಇದು ಕೊಂಬೆಗಳನ್ನ ಇಟ್ಬಿಟ್ಟು ಬಂದಿದ್ದೀವಿ ಸರ್. ದಯವಿಟ್ಟು ಆದಷ್ಟು ಬೇಗ, ಯಾಕಂದರೆ ರಾತ್ರಿ ಹೊತ್ತು ಏನಾದರೂ ಹೆಚ್ಚು ಕಡಿಮೆ ಆದರೆ ಸರ್ ಖಂಡಿತವಾಗ್ಲೂ ಜೀವ ಉಳಿಯೋದು ತುಂಬ ಕಷ್ಟ ಇದೆ ಸರ್ ಆ ರೋಡಲ್ಲಿ.
ಬ್ರಿಗೇಡ್ ಗೇಟ್ ಮೇನ್ ಅಲ್ಲ?
ಬ್ರಿಗೇಡ್ ಗೇಟ್ವೇ ಸರ್, ನಾವು ಇದ್ರ ಪ್ಯಾರಲಲ್ ರೋಡ್, ಇವಾಗ ನಾವು ಬ್ರಿಡ್ಜ್ ಮೇಲಿಂದ, ಇವಾಗ ನಾವು ನಿಮ್ಮ ಪೊಲೀಸ್ ಸ್ಟೇಷನ್ ಕಡೆಯಿಂದ ಬಂದರೆ ರೈಲ್ವೆ ಟ್ರ್ಯಾಕ್ ಬ್ರಿಡ್ಜ್ ಮೇಲೆ ಹತ್ತೀವಿ ಸರ್. ಹತ್ತದ ಮೇಲೆ ಲೆಫ್ಟ್ ಅಂತೀವಲ್ಲ ಸರ್, ಕೊಲಂಬಿಯಾ ಏಷ್ಯಾ ಹಾಸ್ಪಿಟ್ಲ್ ಕಡೆಗೆ, ಅದ್ರ ಪಕ್ಕದಲ್ಲೇ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಒಂದು ರೋಡ್ ಬರುತ್ತಲ್ಲ ಸರ್, ಅದೇ ನೀವು ಕಿರ್ಲೋಸ್ಕರ್ ಹೇಳಿದ್ರಲ್ಲ ಕರೆಕ್ಟ್, ಅದು ಕಿರ್ಲೋಸ್ಕರ್ ರೋಡಲ್ಲೇ ಆ ಗೇಟ್ ಆಗಿದ ತಕ್ಷಣ ಸ್ವಲ್ಪ ಮುಂದೆ ಬಂದರೆ ಬ್ರಿಗೇಡ್ ಗೇಟ್ವೇ ಗೇಟ್ ಸಿಗುತ್ತೆ ಸರ್. ಆ ಡಿವೈಡರ್ ಸ್ಟಾರ್ಟ್ ಆಗುತ್ತಲ್ಲ ಸರ್, ಎಕ್ಸಾಕ್ಟಾಗಿ ಆ ಡಿವೈಡರ್ ಹತ್ರನೇ ಸರ್.
ಇದು ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಆ ರೋಡಲ್ಲ,
ಹೌದು ಸರ್, ಹೌದು ಸರ್, ಖಂಡಿತ ಖಂಡಿತ ರೈಲ್ವೆ ಟ್ರ್ಯಾಕ್ ರೋಡು.
ಇದ್ರ ಹತ್ರ ಮಣಿಪಾಲ್ ಹಾಸ್ಪಿಟ್ಲಿಂದ ಡೌನ್ಗೆ ಹೋದ್ರೆ
ಮಣಿಪಾಲ್ ಹಾಸ್ಪಿಟ್ಲಾ?
ಅದಕ್ಕೆ ಕೊಲಂಬಿಯಾ ಐತಲ್ಲ ಸರ್.
ಕೊಲಂಬಿಯಾ ಏಷ್ಯಾ ಹಾಸ್ಪಿಟ್ಲ್ ಇದೆಯಲ್ಲ ಸರ್, ಆ ಪಕ್ಕದಲ್ಲಿ railway track parallel road ಬರುತ್ತಲ್ಲ ಟುವರ್ಡ್ಸ್ ಮಲ್ಲೇಶ್ವರಂಗೆ ಹೋಗೋಕ್ಕೆ
ಹಾಂ, ಅಲ್ಲಿಂದ ಕೊಲಂಬಿಯಾ ಹಾಸ್ಪಿಟ್ಲಿಂದ
ಸರ್. ಕೊಲಂಬಿಯಾ ಏಷ್ಯಾ ಹಾಸ್ಪಿಟ್ಲಿಂದ ಆದಮೇಲೆ ರೈಲ್ವೆ ಟ್ರ್ಯಾಕ್ ಇದು ಸಿಗುತ್ತಲ್ಲ ಸರ್, ಯಾವುದು ಗೇಟ್ ಸಿಗುತ್ತೆ.
ಅದನ್ನ ದಾಟಿದ್ರಾ?
ಆ ಗೇಟ್ ಆದಮೇಲೆ ನಿಮಗೆ ಒಂದು ಮೂತ್ರ ವಿಸರ್ಜನಾ ಕೇಂದ್ರ ಇದೆ.
ಓಕೆ ಓಕೆ ಓಕೆ.
ಅದಾದಮೇಲೆ ಒಂದು ಸ್ವಲ್ಪ ಮುಂದೆ ಹೋದರೆ ಸರ್ ನಿಮ್ಮ ಡಿವೈಡರ್ಗಳು ಇದೆಯಲ್ಲ, ಆ ಡಿವೈಡ್ರ್ ಆ ಕಡೆ ಇನ್ನೇನು ನಿಮಗೆ ಗೇಟ್ವೇ ಸಿಗಬೇಕು, ಸ್ವಲ್ಪ ಮುಂಚೆನೇ ಒಂದು ದೊಡ್ಡದು ಕಾಂಕ್ರೀಟ್ದು ಪೂರ್ತಿ ರೋಡ್ ಬಿದ್ದೋಗಿದೆ ಸರ್, ಯಾರೋ ಗಾಡಿ ಗುದ್ದಿ ಬಿದ್ದೋಗಿದೆ.
ಹಾಂ ಹಾಂ ಹಾಂ
ಹಂಗಾಗಿ ಈ ಕಡೆಯಿಂದ ಬರೋರಿಗೆ ತುಂಬ ತೊಂದರೆ ಆಗುತ್ತೆ ಅಂತ ಸರ್.
ಹಾಂ, ಸರಿ ಸರ್, ಆಯಿತು ಸರ್. ನಾನು ಮಲ್ಲೇಶ್ವರಂ ಸ್ಟೇಷನ್ ಬರುತ್ತೆ, ನಾನು ಇನ್ಫಾರ್ಮ್ ಮಾಡ್ತೀನಿ ಸರ್.
ಮಲ್ಲೇಶ್ವರಂ ಇಲ್ಲ ಸರ್, ನಾನು ಮಲ್ಲೇಶ್ವರಂ ಅವ್ರಿಗೆ ಮಾತಾಡಿದ್ದು ನಿಮಗೆ ಬರುತ್ತೆ ಅಂದರು.
ಇಲ್ಲ ಇಲ್ಲ ಇಲ್ಲ, ಅವರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ.
ಹೌದಾ?
ಸರ್ ಬರ್ತಾರೆ, ಇನ್ಫಾರ್ಮ್ ಮಾಡ್ತೀನಿ.
ದಯವಿಟ್ಟು ಸರ್ ಆದಷ್ಟು ಬೇಗ ಇನ್ಫಾರ್ಮ್ ಮಾಡಿ, ಆದಷ್ಟು ಬೇಗ ಕ್ಲಿಯರ್ ಮಾಡಿಸಿ sir. Thank you sir, thank you, thank you, thank you.